ಚಾಮರಾಜನಗರದ ನಂಜೇದೇವನಪುರ ಐದು ಹುಲಿಗಳ ಪ್ರಕರಣ. ಐದು ಹುಲಿಗಳ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಆರನೇ ಹುಲಿಯೂ ಕೂಡ ಸೆರೆಯಾಗಿದೆ. ಹುಲಿಗಳಿಗಾಗಿ ಐದು ಆನೆಗಳಿಂದ ಕಾರ್ಯಾಚರಣೆ ನಡೀತಾ ಇತ್ತು. ಇದೀಗ ಈ ಕಾರ್ಯಾಚರಣೆಯಲ್ಲಿ ಆರನೇ ಹುಲಿಯೂ ಕೂಡ ಸೆರೆಯಾಗಿದೆ. ಐದು ಹುಲಿಗಳ ಕಾರ್ಯಾಚರಣೆಯ ಸಮಯದಲ್ಲಿ ಆರನೇ ಹುಲಿಯೂ ಕೂಡ ಸೆರೆಯಾಗಿರೋದು. ಹುಲಿಗಳಿಗಾಗಿ ಐದು ಆನೆಗಳಿಂದ ಕಾರ್ಯಾಚರಣೆ ನಡೀತಾ ಇತ್ತು. ಮತ್ತೊಂದು ಗಂಡು ಹುಲಿ ಕಾರ್ಯಾಚರಣೆ ವೇಳೆ ಪ್ರತ್ಯಕ್ಷ ಆಗಿತ್ತು. ಐದು ಹುಲಿಗಳ ಸೆರೆಗಾಗಿ ತುಮಕೂರು ಗೇಜ್ ಬಳಿ ಪ್ರಯತ್ನ ಆಗ್ತಾ ಇತ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಕೂಡಿ ಹಾಕಿದ್ದ ಹಸುಕರು ಬೇಟೆಗೆ ಹೊಂಚು ಹಾಕ್ತಾ ಇದ್ದಂಥ ವೇಳೆ ಹುಲಿ ಸೆರೆಯಾಗಿದೆ. ಉಡಿಗಾಲದ ಬಳಿ ಹುಲಿ ಸೆರೆಯನ್ನ ಹುಲಿಯನ್ನ ಸೆರೆ ಹಿಡಿದಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಆನೆ ಮಡುವಿನ ಕೆರೆಯ ಬಳಿ ಇಟ್ಟಿದ್ದಂಥ ಅಡ್ಡಾಡ್ತಾ ಇದ್ದಂಥ ಹುಲಿ ಇದೀಗ ಸೆರೆಯಾಗಿದೆ. ಗಂಡು ಹುಲಿಗೆ ಏಳು ವರ್ಷದ ಅಂದಾಜು ಮಾಡಲಾಗಿದೆ, ಏಳು ವರ್ಷ ಅಂತ. ಡ್ರೋನ್ ಕ್ಯಾಮೆರಾದ ಮುಖಾಂತರ ಪತ್ತೆಯಾದ ಬಳಿಕ ಅರವಳಿಕೆ ಕೊಡಲಾಗಿದೆ. ತುಮಕೂರು ಗೇಜ್ ಬೋನ್ ಬಳಿ ಐದು ಆನೆಗಳಿಂದ ಕ್ಯೂಬಿಂಗ್ ಆಗ್ತಾ ಇತ್ತು. ಇದೀಗ ಐದು ಹುಲಿಗಳ ಜೊತೆಗೆ ಆರನೇ ಹುಲಿಯು ಕೂಡ ಸೆರೆಯಾಗಿರೋದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಕಾರ್ಯಾಚರಣೆ ಆಗ್ತಾ ಇತ್ತು. ಚಾಮರಾಜನಗರದ ನಂಜೇದೇವನಪುರ ಐದು ಹುಲಿಗಳ ಈ ಪ್ರಕರಣ ಇದು. ಈ ಐದು ಹುಲಿಗಳ ಕಾರ್ಯಾಚರಣೆ ನಿರಂತರವಾಗಿ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಮತ್ತೊಂದು ಗಂಡು ಹುಲಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಪ್ರತ್ಯಕ್ಷ ಆಗಿದೆ. ಐದು ಹುಲಿಗಾಗಿ ಪ್ರಯತ್ನ ಆಗ್ತಾ ಇತ್ತು. ಆರನೇ ಹುಲಿ ಇದೀಗ ಸೆರೆಯಾಗಿರೋದು. ಹಸು ಕರವು ಬೇಟೆಗೆ ಹೊಂಚು ಹಾಕಿದ್ದಂತಹ ಸಂದರ್ಭದಲ್ಲಿ ಸೆರೆ ಹಿಡಿಯಲಾಗಿದೆ. ಉಡಿಗಾಲದ ಬಳಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಇದೀಗ ಹುಲಿಯನ್ನು ಸೆರೆ ಹಿಡಿದಿದ್ದಾರೆ. ಆನೆ ಮಡುವಿನ ಕೆರೆಯ ಬಳಿ ಇಟ್ಟದ್ದಂತಹ ಅಲ್ಲಿ ಅಡ್ಡಾಡ್ತಾ ಇತ್ತು ಹುಲಿ. ಸೆರೆಯಾದಂತಹ ಈ ಗಂಡು ಹುಲಿಗೆ ಏಳು ವರ್ಷ ಅಂತ ಅಂದಾಜು ಮಾಡಲಾಗಿದೆ. ಡ್ರೋನ್ ಕ್ಯಾಮೆರಾದ ಮುಖಾಂತರ ಇದು ಪತ್ತೆ ಆಯಿತು. ಅದಾದ ನಂತರ ಅರವಳಿಕೆಯನ್ನು ಕೊಡಲಾಗಿದೆ. ಐದು ಆನೆಗಳಿಂದ ಕ್ಯೂಬಿಂಗ್ ಆಗ್ತಾ ಇತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ಸುರೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಂದ್ರ, ಹೇಗಾಯಿತು ಕಾರ್ಯಾಚರಣೆ? ಆರನೇ ಹುಲಿ ಕೂಡ ಪತ್ತೆಯಾಗಿದೆ ಅಂತೆ.
ಚಾಮರಾಜನಗರ ತಾಲೂಕಿನ ನಂಜೇದೇವನಪುರದಲ್ಲಿ ಐದು ಹುಲಿ ಕಾಣಿಸಿಕೊಂಡಿತ್ತು. ಈ ವೇಳೆ ಆಪರೇಷನ್ ಫೈವ್ ಟೈಗರ್ಸ್ ನ ಒಂದು ಹೆಸರಿನಲ್ಲಿ ಬಿ ಆರ್ ಟಿ ಅರಣ್ಯ ಸಿಬ್ಬಂದಿ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ರು. ಆದ್ರೆ ದಿಢೀರನೆ ನಿನ್ನೆ ರಾತ್ರಿ ಒಂದು ಗಂಡು ಹುಲಿ ಪತ್ತೆಯಾಗಿದೆ. ಈ ಮೂಲಕ ಚಾಮರಾಜನಗರ ತಾಲೂಕಿನ ನಂಜೇದೇವನಪುರದಲ್ಲಿ ಐದು ಹುಲಿಯಲ್ಲ ಒಟ್ಟು ಆರು ಹುಲಿಗಳಿರುವುದು ಪತ್ತೆಯಾಗಿದೆ. ಆ ಸಾಕಾನೆ ಪಶುವೈದ್ಯರು ಆ ಹುಲಿಗೆ ಒಂದು ಅರವಳಿಕೆ ಚುಚ್ಚುಮದ್ದನ್ನ ಕೊಟ್ಟು ಅದನ್ನ ಇದ್ದಾರೆ. ಸದ್ಯ ಇದು ಚಾಮರಾಜನಗರ ಈ ಇನ್ನಿತರ ಭಾಗಗಳಲ್ಲಿ ಆ ಹುಲಿ ಕಾಣಿಸ್ಕೊಳ್ತಾ ಇತ್ತು ಅಂತ ಮೇಲ್ನೋಟಕ್ಕೆ ದೃಢವಾಗಿದೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಚಾಮರಾಜನಗರ ತಾಲೂಕಿನ ನಂಜದೇವನಪುರದಲ್ಲಿ ತಾಯಿ ಹುಲಿ ಜೊತೆ ನಾಲ್ಕು ಮರಿ ಹುಲಿಗಳು ಬಿಡಿಬಿಟ್ಟಿದ್ರೆ ಇದು ಗಂಡು ಹುಲಿ ಪ್ರತ್ಯೇಕವಾಗಿ ವಾಸ ಆಗ್ತಾ ಇತ್ತು. ಈಗ ಮತ್ತೆ ಈ ಮತ್ತೆ ಐದು ಹುಲಿಗಳ ಕಾರ್ಯಾಚರಣೆ ಕೂಡ ಇಂದಿನಿಂದ ಮತ್ತೆ ಆರಂಭ ಮಾಡ್ತಾ ಇದ್ದಾರೆ. ಒಟ್ಟು ಐದು ಸಾಕಾನೆಗಳು, ಐದು ಪಶುವೈದ್ಯರ ತಂಡ ಮತ್ತೆ ಆಪರೇಷನ್ ನ ಒಂದು ಕೂಂಬಿಂಗ್ ಅನ್ನು ಕೂಡ ಮತ್ತೆ ಆರಂಭ ಮಾಡ್ತಾ ಇದೆ.
Okay Surendra, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಹಲೋ, ಇದು ಇದು ಹುಲಿ ಮಲಗಿದೆ, ಎಲ್ರಿಗೂ ಈ ಕಡೆ ಬಾಳ.
ಬರಲಿ.
ಹಲೋ, ಇದು ಇದು ಹುಲಿ ಮಲಗಿದೆ, ಎಲ್ರಿಗೂ ಈ ಕಡೆ ಬಾಳ.
ಬರಲಿ.